ಇವತ್ತು ಮಾರ್ಚ್ 8ರಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸ್ತಾರೆ. ಎಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳು. ನಾನು ಒಂದು ಹೆಣ್ಣು, ನನಗೂ ಇಬ್ಬರು ಹೆಣ್ಮಕ್ಳಿದ್ದಾರೆ. ನನಗೆ ಇನ್ಸ್ಪಿರೇಷನ್ ನನ್ನ ಎರಡು ಹೆಣ್ಮಕ್ಳು. ನಾನು ಈ ಸಮಾಜದಲ್ಲಿ ಗೌರವದಿಂದ ಬದುಕಬೇಕು ಅಂತಲೇ ನನ್ನ ಮಕ್ಕಳನ್ನು ಗೌರವದಿಂದ ಬದುಕ್ತಾ ಇದ್ದೀನಿ. ಒಳ್ಳೆ ವಿದ್ಯೆ ಕೊಟ್ಟಿದ್ದೀನಿ. ಹೆಣ್ಮಕ್ಳು ಕುಟುಂಬಕ್ಕಷ್ಟೇ ಸೀಮಿತವಾಗದೆ ಈಗ ಬೇರೆ ಕ್ಷೇತ್ರದಲ್ಲೂ ರಾಜಕೀಯವಾಗಿ, ಆರ್ಥಿಕವಾಗಿ, ರಕ್ಷಣೆಯಲ್ಲಿ ಎಲ್ಲ ಕ್ಷೇತ್ರದಲ್ಲೂ ತನ್ನ ಛಾಪನ್ನು ಮೂಡಿಸ್ತಾ ಇದ್ದಾಳೆ. ಅದು ಆ ಹೆಣ್ಣು ಮಕ್ಕಳನ್ನು ಗೌರವಿಸೋಕ್ಕೋಸ್ಕರ ಮಾರ್ಚ್ 8ರಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನಾಗಿ ಆಚರಿಸ್ತಾ ಇದ್ದಾರೆ ವಿಶ್ವದಾದ್ಯಂತ. ಹೆಣ್ಣು ಸಂಸಾರದ ಕಣ್ಣು, ಮತ್ತು ಒಂದು ಪುರುಷನಿಗೆ ಬೆನ್ನೆಲುಬಾಗಿ ಹೆಣ್ಣೇ ಇರುತ್ತಾರೆ. ಪ್ರತಿಯೊಂದು ಸ್ಥಾನದಲ್ಲೂ ಹೆಣ್ಣು ಮುಖ್ಯ ಪಾತ್ರ ವಹಿಸ್ತಾಳೆ. ಹೆಣ್ಣನ್ನು ಯಾವಾಗೂ ಗೌರವಿಸಿ, ಭ್ರೂಣ ಹತ್ಯೆಯನ್ನು ಮಾಡಬೇಡಿ, ಹೆಣ್ಣು ಭ್ರೂಣ ಹತ್ಯೆಯನ್ನು ಮಾಡಬೇಡಿ. ಹೆಣ್ಣು ಮಕ್ಕಳನ್ನು ಚೆನ್ನಾಗಿ ಓದಿಸಿ, ಅವರಿಗೆ ಒಳ್ಳೆ ಗೌರವ ಕೊಡಿ. ಮತ್ತು ಮುಂದೆ ಸಮಾಜದಲ್ಲಿ ಉನ್ನತ ಸ್ಥಾನಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿ. ಪ್ರತಿಯೊಬ್ಬರ ಜೀವನದಲ್ಲೂ ಹೆಣ್ಣು ಮುಖ್ಯ ಪಾತ್ರವಾಗಿರಬೇಕು. ಯಾಕಂದರೆ ಸಂಸಾರದಲ್ಲೂ ಹಾಗೆ, ಹೊರಗೆ ರಾಜಕೀಯದಲ್ಲಾದರೂ ಹಾಗೆ, ದೇಶದಲ್ಲಿ ಎಲ್ಲದರಲ್ಲೂ ಹೆಣ್ಣು ಮುಖ್ಯ ಪಾತ್ರವಾಗಿ ವಹಿಸ್ತಾಳೆ.